ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಇಡ್ಲಿ ಅಂತೇಳಿ. ಮನೇಲಿ ಮಾಡಿರೋ ಅಂಥದ್ದು ಬಿಸಿ ಬಿಸಿ ಇಡ್ಲಿ ಎಷ್ಟು ಸಾಫ್ಟಾಗಿದೆ. ಮತ್ತು ಚಟ್ನಿ, ಈರುಳ್ಳಿ ಚಟ್ನಿ, ಟೊಮೊಟೊ ಹಣ್ಣು ಈರುಳ್ಳಿ ಹಾಕಿ ಮಾಡಿರೋಂಥ ಚಟ್ನಿ ತುಂಬ ಚೆನ್ನಾಗಿ ರುಚಿ ಬಂದಿದೆ. ನೋಡಿ, ನೀವು ಒಂದ್ಸರಿ ಮಾಡ್ಕೊಂಡು ನೋಡಿ ಯಾವ ಥರ ಬಂದಿದೆ ಅಂಥೇಳಿ ನೋಡಿ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ಈರುಳ್ಳಿ ಚಟ್ನಿ ಮಾಡೋಣ ಅಂದ್ಕೊಂಡು ಇಡ್ಲಿ ಮಾಡೋಕ್ಕೆ ಈರುಳ್ಳಿ ಚಟ್ನಿ ಮಾಡೋಣ ಅಂತ ತೊಗೊತಾ ಇದ್ದೀನಿ. ನಾನು 2 ಈರುಳ್ಳಿನ ಹಿಂಗೆ ಉದ್ದುದ್ದ ಸೀಳಿ ಇಟ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಒಂದು 4, ನೋಡಿ ಮೀಡಿಯಮ್ ಸೈಜ್ ಟೊಮೊಟೊ ಹಣ್ಣು. ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಮ್ಮ ಮನೆ ಅಳತೆಗೆ. ಮತ್ತು ಇಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ, ಕಡಲೆ ಬೀಜ, ಹಸಿ ಕಡಲೆ ಬೀಜ, ಇದು ಹುರಿತೀನಿ ನಾನು. ಮತ್ತು ಇಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ ನೋಡಿ, ಹುರ್ಗಡ್ಲೆನೂ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಆಮೇಲೆ ರುಬ್ಬೇಕಾದ್ರೆ ಸ್ವಲ್ಪ ಬೆಲ್ಲನೂ ಉಪ್ಪು ಹಾಕಿ ರುಬ್ಕೊಳ್ಳೋಣ. ಇವಾಗ ನಾನು ಪಾನ್ ಇಟ್ಕೊಂಡಿದ್ದೀನಿ ಒಂದು, ನೋಡಿ ಪಾನ್ ಇಟ್ಕೊಂಡು ಸ್ವಲ್ಪ ಶೇಂಗಾ ಬೀಜ ಹುರ್ಕೊಳ್ಳೋಣ. ನೋಡಿ, ಸ್ವಲ್ಪ ಇದು ಹುರ್ಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದು ಹುರಿದ್ಬಿಟ್ಟು ಹಾಗೇನಾದ್ರು ಸೇರಿಸ್ಬೋದು ಸಿಪ್ಪೆ ಸಮೇತ, ಇಲ್ಲ ಬೇಡ ಅಂತ ಹೇಳಿದ್ರೆ ಅದು ಹೊಟ್ಟು ತೆಗೆದ್ಬಿಟ್ಟು ನಾವು ಅದನ್ನು ಸೇರಿಸ್ಕೊಬೋದು. ಎರಡು ಥರನೂ ಆಪ್ಷನ್ ಇದೆ, ಮಾಡ್ಕೊಬೋದು, ಎರಡು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹುರಿದು ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಡ್ಲಿಗೆ, ದೋಸೆಗೆ, ಚಪಾತಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ನಾನಿವತ್ತು ಇಡ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಹುರಿತಾ ಇರಲಿ. ನಾನು ಸ್ವಲ್ಪ ಟೊಮೊಟೊ ಹಣ್ಣು ಉದ್ದುದ್ದ ಸೀಳಿ ತೊಗೊತೀನಿ ನಾನು. ನೋಡಿ, ಈಗ ಆಗ್ತಾ ಇದೆ ವೀಕ್ಷಕರೇ. ಇದು ಒಂಥರ ಬಾಯಿ ಬಿಟ್ಕೊತಾ ಇದೆ ಕಡಲೆ ಬೀಜ. ಆವಾಗ ಗೊತ್ತಾಗುತ್ತೆ ನಮಗೆ ಇದು ಆಗಿದೆ ಅಂತ. ನಾನು ಒಂದು ನಿಮಿಷ ನಾನು ಒಂಚೂರು ಕೈ ಇದು ಮಾಡ್ಕೊತೀನಿ. ಇದೆಷ್ಟು ನಾವು ಗರಿ ಗರಿಯಾಗಿ ನಾವು ಫ್ರೈ ಮಾಡ್ಕೊತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ ಕಡಲೆ ಬೀಜ. ಹಾಗೆ ಹಸಿ ಹಸಿ ಹಾಕಿದ್ರೆ ಚೆನ್ನಾಗಿರಲ್ಲ.
ನೋಡಿ ವೀಕ್ಷಕರೇ, ಈಗ ಇದು ಆಗ್ತಾಯಿದೆ. ಈ ಟೈಮಲ್ಲಿ ನಾನು ಪೂರ್ತಿ ಉರಿ ಕಡಿಮೆ ಮಾಡಿಬಿಟ್ಟು ಇನ್ನೊಂದು 2-3 ಒಂದು 5 ನಿಮಿಷ, 5 ನಿಮಿಷ ಬೇಡ, ಒಂದು 50 ಸೆಕೆಂಡ್ ನಾನು ಸ್ವಲ್ಪ ಬಿಡ್ತೀನಿ. ಯಾಕೆಂದರೆ ಫುಲ್ಲು ಗರಿ ಗರಿ ಆಗಬೇಕದು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಇರುತ್ತೆ. ನೋಡಿ, ಈಗ ಆಗ್ತಿದೆ ಇದು. ನೋಡಿ, ಈಗ ನಾನು ತಕ್ಕೊತೀನಿ ಒಂದು ಪ್ಲೇಟಿಗೆ. ತಕ್ಕೊಂಡು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತೀನಿ ನಾನು. ಈಗ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಇಲ್ಲಿ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಖಾರದ ಮೆಣಸಿನ್ಕಾಯಿ ಒಂದೆರಡು ಇದೆ, ಅದನ್ನು ಸೇರಿಸ್ಕೊತೀನಿ ನಾನು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದೊಂಚೂರು ನಾವು ಬಾಣಲಿನ, ಬಿಸಿ ಬಾಣಲಿ ಇದೆ, ಜಾಸ್ತಿ ಸೀಸೋದು ಬೇಡ, ಗರಿ ಗರಿ ಆದರೆ ಸಾಕಾಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ಈಗ ಇದಾಗಿದೆ. ಈಗ ಗಮ್ಮನ್ನ ಸ್ಮೆಲ್ ಬರ್ತಾ ಇದೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ನಾನೊಂದು ಪ್ಲೇಟಿಗೆ ಸೇರಿಸ್ಕೊತೀನಿ. ನೋಡಿ ನೋಡಿ ವೀಕ್ಷಕರೇ, ಈ ಪ್ಲೇಟ್ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಈರುಳ್ಳಿ ಬೆಳ್ಳುಳ್ಳಿ ನಾನು ಸೇರಿಸ್ಕೊತೀನಿ. ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಚೆನ್ನಾಗಿ, ಒಂಚೂರು ಜಾಸ್ತಿ ಏನು ಕೆಂಪಾಗಬೇಕು ಅಂತ ಏನಿಲ್ಲ. ನೋಡಿ, ಸ್ವಲ್ಪ ಅದು ಬಾಡಿದ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ. ಇವಾಗ ನಾನು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ಒಂದು ಅರ್ಧ ಆಗಿದೆ, ಸಾಕಿದೆ, ಇಷ್ಟ ಆದರೆ ಸಾಕಾಗುತ್ತೆ. ನಾನು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ನೋಡಿ, ಇದಕ್ಕೊಂದು ಸ್ವಲ್ಪ ಮೆತ್ತಗಾಗೋ, ಟೊಮೊಟೊ ಹಣ್ಣು ಮೆತ್ತಗಾಗೋವರೆಗೂ ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಳೋಣ.
ಸೊ ಸಿಮ್ಮಲ್ಲೇ ಇಟ್ಕೊಳೋಣ, ಆವಾಗ ಒಂಚೂರು ತಳ ಬೇಗ ಸೀಯಲ್ಲ, ಇಲ್ಲಾಂದರೆ ಸೀದ್ಬಿಡುತ್ತೆ ಜಾಸ್ತಿ ಉರಿ ಮಾಡಿಕೊಂಡ್ರೆ. ನೋಡಿ, ಸಿಮ್ಮಲ್ಲೇ ಇಟ್ಕೊಂಡು 1-2 ನಿಮಿಷ ಅದು ಮೆತ್ತಗಾಗಲಿ ಟೊಮೊಟೊ ಹಣ್ಣು. ನೋಡಿ ವೀಕ್ಷಕರೇ, ಇದಾಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಈಗ ಕಡಲೆನೂ ರೆಡಿ ಇದೆ. ಕಡಲೆನೂ, ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಇದೆ. ಆಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ನಿಮಗೆ ಯಾವ ಥರ ಅಂತ ತೋರಿಸ್ತೀನಿ ನಾನು. ಸ್ವಲ್ಪ ತಣ್ಣಗಾಗಲಿ. ನೋಡಿ ವೀಕ್ಷಕರೇ, ಇದು ತಣ್ಣಗಾಗಿದೆ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹಣ್ಣು ಇವಾಗೆಲ್ಲ ರುಬ್ಬಿರೋದು. ಈಗ ಇದು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತೀನಿ. ನೋಡಿ, ಸೇರಿಸ್ಕೊಂಡು ಒಂದು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಏನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ ಅದನ್ನು ಸೇರಿಸ್ತಿದ್ದೀನಿ. ನೋಡಿ, ಇದು ತಣ್ಣಗಾಗಿದೆ, ಬರೀ ಕೈ ಆಗಿದೆ ಒಣಮೆಣ್ಸಿನ್ಕಾಯಿ. ಮತ್ತು ಇಲ್ಲಿ ಕಡಲೆ ಸೇರಿಸ್ತಾ ಇದ್ದೀನಿ ನಾನು. ನೋಡಿ, ಮತ್ತು ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ನಾನು ಹೇಳಿದ್ನಲ್ಲ, ನಾನು ಕೈ ಅಳತೆನೇ ಸೇರಿಸ್ತೀನಿ ಅಂತ, ಒಂಚೂರು ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಚೂರು ನಾನು ಜೋನಿ ಬೆಲ್ಲ ಸೇರಿಸ್ತೀನಿ. ಬೆಲ್ಲನೂ ಹಾಕ್ಕೊಬೋದು. ನಮ್ಮನೆ ಜೋನಿ ಬೆಲ್ಲ ಇರೋದ್ರಿಂದ ಇದೊಂದು ನಾನು ಸ್ವಲ್ಪ ಜೋನಿ ಬೆಲ್ಲ ಸೇರಿಸ್ತೀನಿ, 1-2 ಸ್ಪೂನು. ನೋಡಿ, ಇವಾಗ ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಸೇರಿಸ್ಬಿಟ್ಟು ರುಬ್ಬೋಣ ಇದನ್ನು. ನೋಡಿ ವೀಕ್ಷಕರೇ, ಇಲ್ಲಾಗಿದೆ. ಈಗ ನಾನು ಇಲ್ಲೊಂದು ಬಾಣಲಿಗೆ ಸೇರಿಸ್ಕೊತೀನಿ. ನಾನು ಒಗ್ಗರಣೆ ಏನು ಮಾಡಲ್ಲ, ಇದೇ ಚೆನ್ನಾಗಿ ಅನಿಸುತ್ತೆ ನನಗೆ. ನೀವು ಬೇಕಾದ್ರೆ ಒಗ್ಗರಣೆ ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಉದ್ದಿನಬೇಳೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಬೋದು. ನಾನಿಲ್ಲಿ ಮಾಡ್ತಿಲ್ಲ, ಇದೇ ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿ ನೋಡಿ ವೀಕ್ಷಕರೇ, ಇದು ಯಾವ ಥರ ಬಂದಿದೆ ಅಂತೇಳಿ. ನೀವು ಬೇಕಾದ್ರೆ ನೀರು ಬೇಕಾದ್ರೆ ಸೇರಿಸ್ಕೊಬೋದು. ನಾನು ಸ್ವಲ್ಪ ಜಾರಿಗೆ ಹಾಕ್ಕೊಂಡು ಒಂಚೂರು ಸೇರಿಸ್ಕೊತೀನಿ. ನೋಡಿ, ನೋಡಿ ವೀಕ್ಷಕರೇ, ಇದು ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ಒಂಚೂರು ತರಿ ತರಿ ಇದ್ರೇ ಒಂಚೂರು ಚೆನ್ನಾಗಿ ಅನ್ಸುತ್ತೆ ಇದು. ತುಂಬ ನುಣ್ಣಗೆ ರುಬ್ಬಿದ್ರೆ ಅಷ್ಟೊಂದು ನನಗೇನೋ ಇಷ್ಟ ಆಗಲ್ಲ, ಅದು ಒಬ್ಬೊಬ್ಬರು ಚಾಯ್ಸ್ ಒಂದೊಂದು ಥರ ಇರುತ್ತೆ. ನೋಡಿ, ಇಡ್ಲಿಗೆ ಚಟ್ನಿ ರೆಡಿಯಾಗಿದೆ. ನಾನು ಇಡ್ಲಿ ಮಾಡಿ ಬಡಿಸ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ಥರ ಬಂತು ಅಂತ. ನೋಡಿ, ಬೇಕಾದ್ರೆ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಆಗಿದೆ. ನಾನು ಇಡ್ಲಿ ತೊಗೊಂಡು ಮಾಡಿದ್ದೀನಿ. ನಾನಿಲ್ಲಿ ಚಟ್ನಿನ ಹಾಕ್ಕೊತಿದ್ದೀನಿ. ನೋಡಿ, ಕೆಂಪು ಮಾಡಿದ್ನಲ್ಲ ಈರುಳ್ಳಿ ಚಟ್ನಿ ಹಾಕ್ಕೊತಾ ಇದ್ದೀನಿ. ನೋಡಿ, ಒಳ್ಳೆ ಸೂಪರ್ ಕಾಂಬಿನೇಷನ್ನು ಇಡ್ಲಿಗೂ ಚಟ್ನಿಗೂ. ನೋಡಿ ಯಾವ ಥರ ಇದೆ ಅಂತ ಒಂದು ಸರಿ ಟೇಸ್ಟ್ ಮಾಡಿ, ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಳಿ ಯಾವ ಥರ ಬಂತು ಅಂತೇಳಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.